Hi guys, welcome back to my channel My Little World Lavu. ನಾನು ಲಾವಣ್ಯ. ಇವತ್ತು ಇವತ್ತು ಬಂದು ಸೋಮವಾರ ಮೂರನೇ ತಾರೀಕು ವಿಡಿಯೋ ಮಾಡ್ತಾ ಇರೋದು. ಏನು ವಿಡಿಯೋ ಮಾಡ್ತಾ ಇರೋದು ಅಂತಂದರೆ, ನಾವು ತೆಮ್ನಲ್ಲೆಲ್ಲ ನೋಡಿರ್ತೀರ, ಹಂಗಾಗಿ ಹೇಳೇ ಬಿಡ್ತೀನಿ. ನಾವು ಉಡುಪಿಗೆ ಹೋಗ್ತಿದ್ದೀವಿ. ಏನಕ್ಕೆ ಹೋಗ್ತಿರೋದು ಅಂತ ಅಂದರೆ, ಫಸ್ಟು ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕು, ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟು ಆಮೇಲೆ ಅದು ನೆಕ್ಸ್ಟು ಈ ವಿಡಿಯೋ ಬರುತ್ತೆ. ಮನೆಯಲ್ಲೆಲ್ಲ ಪೂಜೆ ಆಯಿತು ಆಲ್ರೆಡಿ. ನಾಳೆ ಹೋಗ್ತಿರೋ ಕಾರಣ ನಾನು ಇಲ್ಲಿಂದ ಹೋಗೋದು ಕಷ್ಟ ಆಗುತ್ತೆ. ಹಂಗಾಗಿ ನಾನು ಊರಿಗೆ ಹೋಗ್ಬಿಡ್ತೀನಿ ಮದ್ದೂರಿಗೆ. ಅಲ್ಲಿಂದ ನಾವು ಡೈರೆಕ್ಟು ಹೋಗೋದು ಅಂತ ಅಂದ್ಕೊಂಡಿರೋದು. ನಾನು ನಮ್ಮ ಅಕ್ಕ ಹೋಗ್ತಾ ಇರೋದು. ಏನಕ್ಕೆ ಏನು ಎತ್ತ ಅಂತೆಲ್ಲ ಆ ವಿಡಿಯೋ ನಾನು ಎಡಿಟ್ ಮಾಡಲೇ ಇಲ್ಲ ಒಂದು ರೀಸನ್ನಿಂದ. ಅದು ಎಡಿಟ್ ಮಾಡಿ ಅಪ್ಲೋಡ್ ಮಾಡಾದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಡೀಟೇಲಾಗಿ ಏನಕ್ಕೆ ಹೋಗ್ತಿದ್ದೀವಿ, ಯಾವ ವಿಷಯಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಕೃಷ್ಣನ ಮಹಿಮೆನೆ ಅಂತಲೇ ಹೇಳ್ಬೋದು. ಸುಮಾರು ದಿನದಿಂದ ಪೋಸ್ಟ್ಪೋನ್ ಆಯ್ತಾನೆ ಇತ್ತು, ಒಂದು ವಾರದಿಂದನೂ ಪೋಸ್ಟ್ಪೋನ್ ಆಗಿ ಫೈನಲಿ ಇವಾಗ ಹೊರಟಿದ್ದೀವಿ. ಏನು ಅಡೆಚಡೆನೆಗಳು ಇಲ್ಲದೆ ಇಲ್ಲದೆ ಅಡ್ಡಿ ಆತಂಕಗಳಿಲ್ಲದೆ ಹೊರಡ್ತಾ ಇದ್ದೀವಿ. ನೋಡೋಣ ಅಲ್ಲಿಗೆ ಹೋಗಿ ಹೆಂಗಿರುತ್ತೆ ಏನು ಅಂತೆಲ್ಲ ಈ ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತೀನಿ. ಆದಷ್ಟು ಟ್ರೈ ಮಾಡುವ. ಅಂದರೆ ಇವತ್ತು ಸ್ಟಾರ್ಟ್ ಮಾಡಿರೋದು ಅಂತಂದರೆ ಇನ್ನು ಎಂಡ್ ಮಾಡೋದೇ ಬುಧವಾರ ಅಂತ ಅನಿಸುತ್ತೆ. ನೋಡೋಣ ಹೆಂಗಾಗತ್ತೆ ಅಂತ ಅಂದ್ಬಿಟ್ಟು.
ಈ ವಿಡಿಯೋ ನೆಕ್ಸ್ಟ್ ಡೇ ಆಗಿರುತ್ತೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು ನಾನು ರೆಡಿ ಆಗ್ತಾಯಿದ್ದೀನಿ. ಬೇಗ ಹೊರಟ್ರೆ ಬೇಗ ಹೋಗ್ಬೋದು ಅನ್ನೋದೊಂದಿತ್ತು. ಏಕೆಂದರೆ ನಾವು ಇಲ್ಲೇ ಲೇಟ್ ಮಾಡಿಬಿಟ್ರೆ ಆಮೇಲೆ ನಾವು ನೈಟ್ ಹೋಗೋದು ನೈಟ್ ಆಗಿಬಿಡುತ್ತೆ, ಆಮೇಲೆ ನಾವು ರೂಮ್ ಹುಡ್ಕೋದೆಲ್ಲ ನಮ್ಗೆ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಬೇಗನೆ ಹೊರಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೆ ನಾನು ಐದು ಗಂಟೆಗೆ ಎದ್ದು ರೆಡಿ ಆಗ್ತಾಯಿದ್ದೀನಿ. ಇಲ್ಲಿ ಬಂದು ನಾನು ಬಸ್ಸಲ್ಲಿ ಜರ್ನಿ ಆಗಿರೋದ್ರಿಂದ ಜಾಸ್ತಿ ಏನು ಮೇಕಪ್ ಅಂತ ಏನು ಮಾಡ್ಕೋತಾ ಇಲ್ಲ. ಮಾಮೂಲಿ ಸನ್ಸ್ಕ್ರೀನ್ ಲೋಷನ್ ಹಾಕೋತಾ ಇದ್ದೀನಿ, ಮತ್ತು ಲಿಪ್ಸ್ಟಿಕ್ ಲೈಟಾಗಿ ಐಬ್ರೋ ಫಿಲ್ ಮಾಡ್ಕೋತಾ ಇದ್ದೀನಿ ಅಷ್ಟೇ, ಬೇರೇನಿಲ್ಲ. ಮತ್ತು ರೆಡಿಯಾಗಿ ಹೊರಡ್ತಾ ಇದ್ದೀನಿ.
ಉಡುಪಿ ಹಾಂ, ಹಂಗೆ ಮಲ್ಪೆ ಬೀಚ್ ನೋಡ್ಕೊ ಬರೋಣ ಅಂತ. ಅಲ್ಲೇ ನಾಲ್ಕು ಕಿಲೋಮೀಟ್ರ್ ಅಂತಲ್ಲ.
ನಮಗೆ ಮದ್ದೂರಿಂದನೇ ಡೈರೆಕ್ಟ್ ಉಡುಪಿಗೆ ಬಸ್ ಇರಲಿಲ್ಲ. ನಾವು ಮೈಸೂರಿಗೆ ಹೋಗಿ ನಾವು ಉಡುಪಿಗೆ ಹೋಗಬೇಕಾಗಿತ್ತು. ಹಂಗಾಗಿ ಮದ್ದೂರಲ್ಲಿ ಮೈಸೂರಿಗೆ ಹೋಗೋ ಬಸ್ ಹತ್ತಿದ್ದೀವಿ.
ಹ್ಞೂ ಎಲ್ಲಿ ಹೋಗ್ತಿದ್ದೀವಿ ಮಾತಾಡಿ. ಓ ಪೋಸ್ ಕೊಟ್ಕೊ ಕೂತಿರೋದ.
ಉಡುಪಿಗೆ ಹೋಗ್ತಿದೀವಿ
ಏನಕ್ಕೆ?
ಕೃಷ್ಣನ್ ನೋಡಕ್ಕೆ.
Journey start. ಎಷ್ಟು ಗಂಟೆ ಇವಾಗ?
ಸ್ಟಾರ್ಟ್ ಟೈಮು
ಟೈಮ್ ಬಂದು ಏಳು ಮುಕ್ಕಾಲಾಯ್ತು. ಇವಾಗ ಜರ್ನಿ ಸ್ಟಾರ್ಟ್ ಮಾಡಿದೀವಿ. ಹ್ಮ್ ಎಷ್ಟೊತ್ತಿಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ಅಪ್ಡೇಟ್ ಮಾಡ್ತೀನಿ.
ಹಾಯ್.
ಎಂಟು ಗಂಟೆ ಆಲ್ಮೋಸ್ಟ್ ಇಲ್ಲಿಂದ ಹೊರಟಾಗ ಅಲ್ಲಿ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ನಾನು ನೋಡಿದ ಪ್ರಕಾರ ಹತ್ತಾಗುತ್ತೆ, ಹತ್ತು ಅವರ್ ಜರ್ನಿ ಅಂತ ನೋಡಿರೋದು. ಅಂದ್ರೆ seven to ten hours journey ಅಂತ. ನೋಡೋಣ ಎಷ್ಟೊತ್ತಾಗುತ್ತೆ, ಎಷ್ಟೊತ್ತಿಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು. ಇನ್ನು ತಿಂಡಿನೂ ತಿಂದಿಲ್ಲ, ತಿಂಡಿನ ತಗೊಬಂದಿದ್ದಾರೆ ಮೇಡಮ್.
ಚಿತ್ರಾನ್ನ.
ನಾನೇನೋ ತಿನ್ನೋಣ ಅಂದ್ರೆ ಚಿತ್ರಾನ್ನ ತಿನ್ಸಕ್ ತಗೊಂಡ್ಬಂದವ್ರು.
ಅರ್ಜೆಂಟ್ಗೆ ಏನಾಗುತ್ತೆ ಅದ್ ಮಾಡ್ಕೊಂಬರ್ಬೇಕು. ಹಾಯ್ ಮಾಡು ಶಿವಾನಿ
ಆಮೇಲೆ ಸದ್ಯ ಮಾಡ್ಕೊಂಡ್ ಬಂದವರೆಲ್ಲ, ನಂಗೆ ಆತಾಟು ಬಂದಿಲ್ಲ, ಇಲ್ಲೇನಾದ್ರೂ ತಿನ್ಕೊಳ್ಳೋಣ ಅಂತ ಅನ್ಬಿಟ್ಟು ಬಂದ್.
ವಿತ್ my baby.
ಹ್ಞೂ, ಇದು ಬೇಬಿ. ಹ್ಮ್
ಅಧ್ಯಾಯ ಇರೋದು ಹದಿನೆಂಟು ಅಧ್ಯಾಯದ ಶ್ಲೋಕಗಳಿರ್ತದೆ. ಅದನ್ನ ಅವ್ರೊಂದ್ ಬರೆಯಕ್ ಬುಕ್.
ಏನ್ ಹೇಳಿದೀವಿ ಏನ್ ಹೇಳಿದೀವಿ ಈಗ? ಆಪಲ್ ಜ್ಯೂಸ್. ಯಾವ ಊರಿದು? ಸುಳ್ಯ ಅಂತ ಅಂದ್ರು.
ಹೆಣ್ಮಕ್ಳಿಗೆ ಒಂದು ಅಭ್ಯಾಸ ಏನಂತಂದರೆ, ಎಲ್ಲಿ ಹೋದರೂ ಅಂದರೆ ಎಲ್ಲಿ ಕಾಣಿಸಿದ್ರು ಮಿರರು ನಾವು ನೋಡ್ಕೋಬೇಕು ಅನ್ನೋ ಥರ. ನನಗೂ ಅಲ್ಲಿ ಎದುರುಗಡೆನೇ ಮಿರರ್ ಇತ್ತು, ಆಮೇಲೆ ನೋಡಿದೆ ನಾನು, ಹಂಗೆ ವೀಡಿಯೋ ಮಾಡಿಕೊಂಡೆ.
ಇರ ನನ್ ತಕೊಂಡು. Hi guys, welcome back. ಮಧ್ಯಾಹ್ನ ಮೂರುವರೆ ಆಗಿದೆ. ಆ ಇದು ಲುಕ್ ನೋಡ್ತಾರೆ ಗೊತ್ತಾಗ್ಬೋದು ಯಾವ ತರ ಯಾವ ರೇಂಜ್ ಅಲ್ಲಿ ಇದೀವಿ ಅಂತ ಅನ್ಬಿಟ್ಟು. ಇವ್ರು ಅಲ್ಲಿ ಕೂತಿದ್ದಾರೆ, ನಾನು ಈ ಕಡೆ ಶಿಫ್ಟ್ ಸ್ವಲ್ಪ ಖಾಲಿ ಇತ್ತು ಅಂತ ಅನ್ಬಿಟ್ಟು. ಶೆಕೆ ಸಖತ್ತು. ಹ್ಮ್ ಸ್ಟಿಲ್ ಹನ್ನೊಂದ್ ಅವರ್ ಇಂದ ಜರ್ನಿ ಮಾಡ್ತಿದೀವಿ. ಇನ್ನೂ one and half an hour two hour ಬೇಕು ಉಡುಪಿ ತಲುಪಕ್ಕೆ. ತುಂಬಾ ಅಂದ್ರೆ ತುಂಬಾ ಸ್ಟ್ರೈನ್ ಆಗ್ತೈತೆ. ಇವಾಗ ಅನಿಸ್ತೈತೆ ಟ್ರೈನಲ್ಲೇ ಬಂದ್ಬಿಡ್ಬೇಕಿತ್ತು ಅಂತ ಅನ್ಬಿಟ್ಟು. ನಾವು ಟ್ರೈನ್ ನೈಟ್ ಜರ್ನಿ ಆಗಲ್ಲ, ಸೇಫ್ ಇಲ್ಲ ಅಂತ ಅನ್ಬಿಟ್ಟು ಬಸ್ಸಲ್ಲಿ ಬಂದ್ವಿ. ಸ್ಟಿಲ್ ಈ ತರ ಆಗ್ತೈತೆ ಆಗತ್ತೆ ಅಂತ ಗೊತ್ತಿರ್ಲಿಲ್ಲ. ಕೂತು ಕೂತು ಸಾಕಾಗಿದೆ. ಇಲ್ಲೇ ಊಟ ತಿಂಡಿ ಎಲ್ಲ ತುಂಬಾ ಪೇಶನ್ಸೇ ಕಳ್ಕೊಂಡಿರೋ ಲೆವೆಲ್ಗೆ ಹೋಗ್ಬಿಟ್ಟಿದೀನಿ ನಾನಂತೂ. ಇನ್ನೊಂದೇನಂದ್ರೆ ಟೈಮ್ ಪಾಸಿಗೆ ಮೊಬೈಲ್ ನೋಡಿ, ಮೊಬೈಲಲ್ಲಿ ಚಾರ್ಜು ಇಲ್ಲ. ಈ ಕಡೆ ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಇನ್ನು ಟೂ ಅವರ್ಸ್ ಜರ್ನಿ, ಫುಲ್ಲು ಬಿಸಿಲು, ಶಕೆ, ಊಟ ಇಲ್ಲ. ಸ್ಟಾಪ್ ಕೊಟ್ರು ನಮ್ಗೆ ಟೈಮ್ ಅಡ್ಜಸ್ಟ್ ಆಗಲ್ಲ ತಿನ್ನೋದಕ್ಕೆ. ಸ್ಟಾಪ್ ಕೊಟ್ರೆ ಏನ್ ಒಂದ್ ಹತ್ತು ನಿಮಿಷ ಹದಿನೈದು ನಿಮಿಷ ಕೊಡ್ತಾರೆ, ಅಷ್ಟು ಬೇಗ ಊಟ ಅಂತೂ ಮಾಡಕ್ ಆಗಲ್ಲ. ಹೆಂಗಾಗಿದೆ ಅಂತಂದ್ರೆ ಹೇಳ್ಕೊಳಕ್ ಅಸಾಧ್ಯ. ಆದ್ರೂ ಹೋಗ್ತಾ ಇದೀವಿ, ನೋಡೋಣ. ಹೆಂಗ ಅನಿಸ್ತಿದೆ ಜರ್ನಿ? ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಅಯ್ಯೋ, ಸುಸ್ತಾಗಿದೆ.
ಫುಲ್ಲು ಬೇವತ್ತೋಗ್ಬಿಟ್ಟಿದೀನಿ. ಹಿಂಗ್ ವಿಡಿಯೋ ಮಾಡ್ತಾರ ಅದಕ್ಕೇನೋ ಸರಿ, ನಾರ್ಮಲ್ ಕ್ಯಾಮ್ರಾದಲ್ಲಿ ಏನಾದ್ರು ವಿಡಿಯೋ ಮಾಡ್ಬಿಟ್ರೆ ಮುಗೀತು ಕತೆ ನಂದು, ಎದ್ರುಕೊಂಡ್ಬಿಡ್ತಾರೆ ಎಲ್ಲರೂ. ಹ್ಮ್
ಅಂತೂ ಇಂತೂ ಮಂಗಳೂರು ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಒಂಥರ ಖುಷಿ, ನಾವು ಹತ್ರ ಆಗ್ತಾ ಇದ್ದಂಗೆ ಉಡುಪಿಗೆ ಸಿಕ್ತು ಸಿಕ್ತು ಅನ್ನೋ ಥರ. ಆಮೇಲೆ ಇನ್ನೊಂದು ಕಡೆ ಏನಂತ ಅಂದರೆ, ಇನ್ನೂ ಇದೆಯಲ್ಲ, ಇನ್ನೂ ಟೈಮ್ ಐತಲ್ಲ, ಇನ್ಯಾವಾಗ ಸಿಗೋದು ಅನ್ನೋ ಥರ ಫೀಲು. ಮತ್ತು ತುಂಬ ಹೊಟ್ಟೆ ಹಸಿವಾಗ್ತಿತ್ತು, ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಸುಸ್ತಾಗ್ತಿತ್ತು, ಬಿಸಿಲು, ಒಂಥರ ಮಿಕ್ಸ್ಡ್ ಫೀಲ್ ಅಂತಲೇ ಹೇಳ್ಬೋದು. ಅದು ಒಂಥರ ಹೇಳೋಕ್ಕೆ ಅಸಾಧ್ಯ, ಒಂಥರ ಚೆನ್ನಾಗಿತ್ತು. ಯಾಕೆಂದರೆ ಓನ್ ವೆಹಿಕಲಲ್ಲಿ ಮಾಡ್ಕೊಂಡು ಹೋದರೆ ಅದೇ ಥರ ಬೇರೆ ಥರ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ನಮ್ಗೆ ಯಾವಾಗ ಬೇಕಂದ್ರೆ ಅವಾಗ ನಿಲ್ಲಿಸ್ಬಿಟ್ಟು ಏನು ಬೇಕಾದರೂ ತಿನ್ಕೊಂಡು ರೆಸ್ಟ್ ಮಾಡಿಕೊಂಡು ಹೋಗ್ಬೋದು. ಅಂದರೆ ನಾವು ಬಸ್ಸಲ್ಲಿ ಹೋಗ್ತಿರೋದ್ರಿಂದ ಅದೇ ಬೇರೆ ಥರ ಎಕ್ಸ್ಪೀರಿಯೆನ್ಸು ಅಂತಲೇ ಹೇಳ್ಬೋದು. ಆ ಬಸ್ಸಲ್ಲಿ ಆ ಡ್ರೈವರು ಕಂಡಕ್ಟ್ರು ಬಿಟ್ಟರೆ ನಾವು ಮೂರು ಜನನೇ ಅಂದರೆ ಮೈಸೂರಿಂದ ಉಡುಪಿವರೆಗೂ ಟ್ರಾವೆಲ್ ಮಾಡಿದ್ದು ಅಂತ ಅನಿಸುತ್ತೆ. ನಾವು ಮೂರೇ ಜನ ಇದ್ದಿದ್ದು ಅಷ್ಟು, ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಟ್ರಾವೆಲ್ ಮಾಡಿದ್ದು ಅದೇ ಫಸ್ಟ್ ಟೈಮು. ಒಂಥರ ಖುಷಿ ಆಗ್ತಾಯಿತ್ತು.
ತುಂಬಾ ದೂರದಲ್ಲಿದೆ, ಕ್ಯಾಮ್ರಾಗೆ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ. ಫುಲ್ಲು ಫ್ಲೆಕ್ಸ್ಗಳು ಮತ್ತೆ ಇದು ಎಲ್ಲ ಸಕಲಾಗೈತೆ ಮಾತ್ರ ಡಿಸ್ಕೌಂಟ್ ದೊಡ್ಡದಾಗಿ. ಓ ಬರೀ ಇವಂದೇ ಡಿ ಕೆ ಶಿವಕುಮಾರ್ದೇ ಆಗ್ತಿಲ್ಲ ಕಣ, ಅವ್ನ್ ಬಂದವನೇ ಅಂತಾನೆ ಬರೀ ಫ್ಲೆಕ್ಸ್ಗಳೇನೆ. ಇದೀನಿ ಇದು ಇದು ಉಡುಪಿ. ಹಾ ಉಡುಪಿ, ಫೈನಲಿ ಉಡುಪಿ ತಲುಪಿಟ್ವಿ. Wow, super. Finally ಉಡುಪಿಗೆ ಕಾಲಿಟ್ವಿ.
ಹೋಟೆಲ್ ಉಡುಪಿ ರೆಸಿಡೆನ್ಸಿಯಲ್ ಅಂತೆ. ಇದು ಯಾವ ದೇವಸ್ಥಾನ ಅಂತಾನೆ ಗೊತ್ತಿಲ್ಲ, ಇಲ್ಲೆಲ್ಲ ಐತೆ ದೇವಸ್ಥಾನ ಅಂತ ಗೊತ್ತಿಲ್ಲ. ಇಲ್ಲಿ ತಗೊಬಂದ್ ನಿಲ್ಸಿದ್ದಾರೆ. ರೂಮ್ ಮಾಡೋಣ ಫಸ್ಟು.
ನೀವು ನೀವು
ಈ ಜೋರಾಗೇಳು, ಜೋರಾಗೇಳು,
ಹೇಳು.
ಜೋರಾಗೇಳು.
ಹಾಯ್ ಫ್ರೆಂಡ್ಸ್, ನಾವು ಉಡುಪಿಗೆ ಬಂದು. ಅವಳು ಮೊದ್ಲು ಹೇಳಿದ ಪದ್ಯ ಚೆನ್ನಾಗಿ. ಹಾಯ್ ಫ್ರೆಂಡ್ಸ್, ನಾವು ಉಡುಪಿಗೆ ಬಂದು ಫ್ರೆಂಡ್ಸ್.
ಶ್ರೀಕೃಷ್ಣ ಪರಮಾತ್ಮ ಕಾಪಾಡು ಭಗವಂತ. ನೋಡಿದ ತಕ್ಷಣ ಖುಷಿ ಆಗೋಯ್ತು. ಎಷ್ಟು ಈ ತರ ಇದೆ. ನನ್ಗೆ ಇದು ಎಂಟ್ರೆನ್ಸ್ ಎಲ್ಲ ನೆನಪೇ ಇಲ್ಲ. ಅಮ್ಮ ಗಮ್ಮಂತೈತೆ, ಸಖತ್ತಾಗೈತೆ.
ನಮಗೇನಂದ್ರೆ ಆ ದೇವಸ್ಥಾನ ನೋಡ್ತಾ ಇದ್ದಂಗೆ ನಾವು ಫ್ರೆಶ್ ಆಗಿಲ್ಲ ಏನಿಲ್ಲ, ಅವಾಗ ತಾನೇ ಆಟೋ ಇಳಿದು ರೂಮ್ ಹುಡುಕ್ತಾ ಇದ್ವಿ. ಇದು ನೋಡಿದ ತಕ್ಷಣ ನಾವು ಒಳಗಡೆ ಹೋಗ್ಬಿಡ್ಬೇಕು, ಇಲ್ಲೇ ಕಾಣಿಸ್ತೈತೇನೋ ದೇವರು ಅನ್ನೋ ಫೀಲು ಒಂಥರ. ಅಲ್ಲಿ ಎಲ್ ಇ ಡಿಲಿ ದೇವರು ಆವತ್ತಿನ ಅಲಂಕಾರನ ಡಿಸ್ಪ್ಲೇ ಆಗ್ತಾಯಿತ್ತು, ಒಂಥರ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿ ಸುತ್ತಮುತ್ತ ನಡ್ಕೊಂಡು ಹೋಗೋ ವೈಬ್ಸ್ ಅಂತೂ ಹೇಳೋಕ್ಕೆ ಅಸಾಧ್ಯ, ಅದನ್ನು ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಗೊತ್ತಾಗೋದು. ಒಂಥರ ಎಷ್ಟು ಪಾಸಿಟಿವ್ ವೈಬ್ ಅಂತಂದರೆ ಹೇಳೋಕ್ಕೆ ಅಸಾಧ್ಯ. ಯಾವಾಗ್ಲೂ ಭಗವದ್ಗೀತೆದು ಶ್ಲೋಕ ಪ್ರವಚನಗಳು ನಡೀತಾ ಇರುತ್ತೆ. ಅಂದರೆ ನೀವು ಆಧ್ಯಾತ್ಮಿಕ ಬಗ್ಗೆ ಹೆಚ್ಚು ಒಲವು ಕೊಡ್ತೀರಾ ಅಂತ ಅಂದರೆ ಅದು ತುಮ್ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಮನಸ್ಸಿಗೆ ನೆಮ್ಮದಿ, ಪಾಸಿಟಿವ್ ವೈಬು, ಎಷ್ಟು ಹೇಳಿದ್ರೂ ಸಾಕಾಗಲ್ಲ. ಅವತ್ತಿನ ಆ ಖುಷಿನ ನಾವು ಅನುಭವಿಸಿರೋರಿಗೆ ಮಾತ್ರ ಗೊತ್ತಾಗುತ್ತೆ. ತುಂಬ ಖುಷಿ ಆಯ್ತಾಯಿತು ನಮಗಂತೂ. ಅಂದರೆ ಅಲ್ಲಿ ಸುತ್ತಮುತ್ತ ಚಪ್ಪಲಿ ಹಾಕೊಂಡು ಓಡಾಡೋಕ್ಕೂ ನಮಗೆ ಇನ್ಸೆಕ್ಯೂರ್ ಫೀಲ್ ಆಗೋ ಥರ ಅನ್ನಿಸ್ತಾಯಿತ್ತು. ಹಾಂ, ಬೇಡ ಬಿಟ್ಬಿಟ್ಟು ಹೋಗೋಣ ಅನ್ನೋ ಥರ, ಆ ಥರ ಚೆನ್ನಾಗಿತ್ತು ಹೇಳೋಕ್ಕೆ.
ಕಾಣಿಯೂರು ಮಠ ಫುಲ್ಲು ಒಂಥರ ಪಾಸಿಟಿವ್ ವೈಬು, ಸಕ್ಕತ್ತಾಗೈತೆ ಮಾತ್ರ. ವಿದ್ಯಾ ಸಮುದ್ರ ತೀರ್ಥ ಅತಿಥಿ ಗೃಹ ಅಂತ ಇಲ್ಲಿ ಹೋಗಿ ವಿಚಾರಿಸೋಣ. ಹ್ಮ್ ಒಂಥರ ಖುಷಿ ಐತೈತೆ. ವಾವ್
सन्न्यासयोगयुक्तात्मा विमुक्तो मामुपैष्यसि। समोऽहं सर्वभूतेषु न मे द्वेष्योऽस्ति न प्रियः। ये भजन्ति तु मां भक्त्या मयि ते तेषु चाप्यहम्।
ವಾವ್,
अपि चेत् सुदुराचारः भजते मामनन्यभावः
ಸಖತ್ತಾಗೈತೆ.
ಆರು ಕಾಲುವರೆಗೆ ಇರ್ತಾರಂತ.
साधुरेव समन्तव्य मम यो वेत्ति तत्त्वतः सोऽपि कम्पेन योगेन युज्यते नात्र संशयः। अहं।
ನಾವು ಭಗವದ್ಗೀತೆ ಬರಿಬೇಕಾದ್ರೆ ಬುಕ್ಕು ಲಾಸ್ಟಲ್ಲಿ ಒಂದು ಪೇಜ್ ಕೊಟ್ಟಿರ್ತಾರೆ. ಅಂದರೆ ನಾವು ಬರಿಬೇಕಾದ್ರೆ ಯಾವ ಥರ ಫೀಲ್ ಆಗುತ್ತೆ ನಮಗೆ, ಮತ್ತು ನಾವು ಯಾವ್ಯಾವುದನ್ನು ಅಳವಡಿಸ್ಕೊಂಡಿದ್ದೀವಿ, ಯಾವ ಥರ ಪಾಸಿಟಿವ್ ಆಗಿ ಅಳವಡಿಸ್ಕೊಂಡಿದ್ದೀವಿ ಭಗವದ್ಗೀತೆಯಲ್ಲಿ ಅನ್ನೋದೆಲ್ಲ ನಾವು ಅದು ಲಾಸ್ಟ್ ಪೇಜಲ್ಲಿ ಫಿಲ್ ಮಾಡಬೇಕಾಗತ್ತೆ. ನಾವು ಅದನ್ನು ಫಿಲ್ ಮಾಡಿರಲಿಲ್ಲ, ನಾವಲ್ಲಿ ಕುತ್ಕೊಂಡು ಫಿಲ್ ಮಾಡ್ತಾಯಿದ್ವಿ, ನಮಗೇನು ಅನ್ನಿಸ್ತು ಅಂತ ಅಂದ್ಕೊಂಡು ಅಲ್ಲಿ ಫಿಲ್ ಮಾಡ್ತಾಯಿದ್ವಿ. ಮತ್ತು ಫಸ್ಟ್ ಪೇಜಲ್ಲಿ ನಮ್ಮ ಅಡ್ರೆಸ್ ಪೂರ್ತಿ ಅದನ್ನು ಫಿಲ್ ಮಾಡಬೇಕು, ಅದು ಮಾಡಿರಲಿಲ್ಲ, ಅದನ್ನು ಮಾಡ್ತಾಯಿದ್ವಿ.
ಹ್ಞೂ ಫೈನಲಿ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀವಿ. ಏಳು ಗಂಟೆ. ಅವ್ರು ಸಿಗ್ತೀನಿ ಅಂತ ಹೇಳಿದ್ದಾರೆ, ಸಿಗ್ತಾರೋ ಇಲ್ವೋ ಅಂತ ನನಗಂತೂ ಗೊತ್ತಿಲ್ಲ. ಅಲ್ಲಿ ಹೋಗ್ಬಿಟ್ಟು ವಿಚಾರಿಸೋಣ. ಕೇಳಿಸ್ತೈತೆ ಅಲ್ವೋ ಗೊತ್ತಿಲ್ಲ ಫ್ಯಾನ್ ಸೌಂಡಿಗೆ. ಕೇಳಿಸಿಲ್ಲ ಅಂತ ಅಂದರೆ ಅಲ್ಲಿ ಹೊರ್ಗಡೆ ವಿಡಿಯೋ ಮಾಡ್ತೀನಿ, ಇಲ್ಲ ವಾಯ್ಸ್ ಓವರ್ ಕೊಡ್ತೀನಿ. ಮತ್ತೆ ಸಿಗುವ. ಇದು ನನ್ನ ಔಟ್ಫಿಟ್.
ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ ಭಗವದ್ಗೀತೆ ಬರೆದಿರೋರಿಗೆಲ್ಲ ಈ ಹಾಲ್ ಇದೆಯಲ್ಲ ಅಲ್ಲಿ, ಅಂದರೆ ಗೀತಾ ಮಂದಿರ ಅಂತ ಒಂದು ಹಾಲಿದೆ, ಅಲ್ಲಿ ಅವರು ಭೇಟಿಯಾಗಿ ಫೋಟೋ ತೆಗೆಸ್ಕೊಳ್ಳೋ ಅವಕಾಶ ಇದ್ದಿದ್ದು. ನಮಗೇನು ಪುಣ್ಯ ಅಂತ ಅಂದರೆ ಆ ಕೃಷ್ಣನ ಸನ್ನಿಧಾನದ ಒಳಗಡೆ, ಅಂದರೆ ಗರ್ಭಗುಡಿ ಇದೆಯಲ್ಲ, ಕೃಷ್ಣನ ದೇವಸ್ಥಾನ ಇದೆಯಲ್ಲ, ಅದರೊಳಗಡೆನೇ ನಮಗೆ ಮೀಟ್ ಮಾಡುವಂಥ ಅವಕಾಶ ಸಿಕ್ತು. ಅದಂತೂ ತುಂಬ ಖುಷಿ ಆಯ್ತಾಯಿತು. ಅಂದರೆ ಇಷ್ಟು ಜನದ ಎದುರಿಗೆ ಇಲ್ಲೇ ಸಪ್ರೇಟ್ ಬಂದು ಮೀಟ್ ಮಾಡೋದಿರಲಿ, ಅಂದರೆ ಆ ಸಮ್ ಆ ಸಮ್ಮುಖದಲ್ಲಿ ಆ ಸನ್ನಿಧಾನದಲ್ಲೇ ಮೀಟ್ ಮಾಡುವಂಥ ಭಾಗ್ಯ ಆ ಥರ ಸಿಕ್ತಿರುವಂಥದ್ದೇ ಇನ್ನೂ ಖುಷಿ ಆಯ್ತಾಯಿತು ನಮಗೆ. ಇಲ್ಲಿ ಸಿಕ್ಕಿಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡ್ವಿ, ವಿಚಾರಿಸ್ಕೊಂಡ್ವಿ. ಮತ್ತು ಇಲ್ಲೇ ಬುಕ್ಕುಗಳೆಲ್ಲ ಸಿಗುತ್ತೆ, ಮತ್ತು ಇಲ್ಲೇ ಸರ್ಟಿಫಿಕೇಟ್ ಎಲ್ಲ ಮಾಡಿಕೊಡ್ತಾರೆ. ಫಸ್ಟು ನಾವಿಲ್ಲಿ ಬರೆದಿದ್ದೀವಿ ಅಂತ ಅಂದ್ಬಿಟ್ಟು ರಿಜಿಸ್ಟರ್ ಮಾಡಿಕೊಂಡು ನಾವು ಆಮೇಲೆ ಅಲ್ಲಿಗೆ ಹೋಗ್ಬೇಕಾಗತ್ತೆ ದರ್ಶನಕ್ಕೆ. ಅಂದರೆ ನಾವಿಲ್ಲಿ ಇನ್ನೂ ಒಂದು ಎರಡು ಬುಕ್ ತೊಗೋತಾ ಇದ್ವಿ, ಹಂಗಾಗಿ ನಾವಿಲ್ಲಿ ಫಿಲ್ ಮಾಡಿ ನಾವಲ್ಲಿ ಬುಕ್ ತೊಗೊಂಡು ಮತ್ತೆ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳೋ ಕಡೆ ಹೊರಟ್ವಿ. ಈ ಸರ್ಟಿಫಿಕೇಟ್ ಎಲ್ಲ ಮಾಡಿಕೊಡೋದು ಗೀತಾ ಮಂದಿರ ಅಂತ ಹಾಲಿದೆ, ಅಲ್ಲಿ ಈ ಸರ್ಟಿಫಿಕೇಟು ಮಾಡಿಸ್ಕೊಂಡು ನಾವು ಆಮೇಲೆ ಸುಗುಣೇಂದ್ರ ತೀರ್ಥರ ಅವ್ರ ಕೈಲಿ ನಾವು ಈ ಸರ್ಟಿಫಿಕೇಟ್ನ ಇಸ್ಕೋಬೇಕಾಗುತ್ತೆ. ಅದಕ್ಕೂ ಮುಂಚೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಅಲ್ಲಿ ಫಾರ್ಮ್ ಕೊಟ್ಟಿರ್ತಾರೆ, ಅದನ್ನೆಲ್ಲ ಫಿಲ್ ಮಾಡಿ ನಾವು ಬೇಕಾದರೆ ಏನಕ್ಕಾದರೂ ದಾನ ಮಾಡ್ಬೋದು. ಅಲ್ಲಿ ಅರ್ಜುನದ್ದು ಚಿನ್ನದ ರಥ ಸಾರಥಿ ಅಂತ ಒಂದು ಮಾಡ್ತಿದ್ದಾರಂತೆ, ಇದು ಚಿನ್ನದ್ದು, ಅದಕ್ಕೂ ಬೇಕಾದ್ರೆ ದೇಣಿ ಕೊಡ್ಬೋದು. ಇಲ್ಲ ಅಂತ ಅಂದರೆ ಅನ್ನದಾಸೋಹಕ್ಕೆ ದೇಣಿ ಕೊಡ್ಬೋದು. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ನಾವು ಅದನ್ನು ಪೇ ಮಾಡಿ ಮಾಡಲೇಬೇಕು ಅಂತೇನು ಕಂಡೀಷನ್ ಇಲ್ಲ, ಮಾಡಿ ಅಂದರೆ ನಿಮ್ಮ ಸ್ವಇಚ್ಛೆಯಿಂದ ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅದನ್ನು ಮಾಡಿ ನಾವು ಆಮೇಲೆ ಆ ಬುಕ್ಕು ಬರೆದಿರೋದಕ್ಕೆ ಸೀಲು ಸೈನ್ ಹಾಕಿ ಅವರು ಸರ್ಟಿಫಿಕೇಟ್ನ ಮಾಡಿಕೊಡ್ತಾರೆ ನಮ್ಮ ಹೆಸರಲ್ಲಿ. ಅದನ್ನು ಈಸ್ಕೊಂಡು ನಾವು ಅಲ್ಲಿ ಅವರು ಹೇಳಿದ್ದು ನಮಗೆ ಒಂಬತ್ತು ಗಂಟೆಗೆ ದೇವಸ್ಥಾನದ ಒಳಗಡೆನೇ ಸಿಗ್ತಾರೆ, ಕಾಂಟ್ಯಾಕ್ಟ್ ಮಾಡಿ ಅಂತ ಅಂದ್ಬಿಟ್ಟು.
ಮತ್ತು ನೋಡೋಣ ಅಂದರೆ ಅಷ್ಟು ಅವರು ಒಂದು ಕ್ಲಾರಿಟಿ ಏನು ಕೊಟ್ಟಿರಲಿಲ್ಲ ನಮಗೆ, ಅಲ್ಲೇ ಸಿಗ್ತಾರೆ, ಸಿಗಲೇಬೇಕು, ಸಿಗದೆ ಸಿಗ್ತಾರೆ ಅಂತ ಏನು ನಮಗೇನು ಕ್ಲಾರಿಟಿ ಕೊಟ್ಟಿರಲಿಲ್ಲ. ಸಿಗ್ಬೋದು ನೋಡಿ ಟ್ರೈ ಮಾಡಿ ಅಂತ ಹೇಳಿದರು. ಮತ್ತು ಅಲ್ಲಿ ಒಂದು ಪಾಸು ಸುಧಾ ಕೊಡ್ತಾರೆ, ಈಗ ಕೊಡ್ತಿರೋದೇ ಪಾಸ್ ಅದು. ಅಂದರೆ ನಮಗೆ ನೇರ ದರ್ಶನಕ್ಕೆ ಪಾಸ್ ಕೊಡ್ತಾರೆ, ಅಂದರೆ ಅವತ್ತಿನ ಡೇಟ್ ಹಾಕ್ಬಿಟ್ಟು ಕೊಡ್ತಾರೆ ಪಾಸ್ನ. ಯಾವ ಡೇಟ್ ಹಾಕಿರ್ತಾರೆ ಅವತ್ತೊಂದು ದಿನ ನಮಗೆ ನೇರ ದರ್ಶನ ಆಗುತ್ತೆ ಉಡುಪಿಲಿ. ನಾವು ಅವತ್ತೊಂದು ದಿನನೇ ನೇರ ದರ್ಶನ ಮಾಡ್ಕೊಂಡ್ವಿ. ಹಾಂ, ನಾವು ಅಲ್ಲೆಲ್ಲ ಕಲೆಕ್ಟ್ ಮಾಡಿಕೊಂಡು ದೇವಸ್ಥಾನದ ಒಳಗಡೆ ಬಂದ್ವಿ. ಅಲ್ಲಿ ನೋಡಿದ್ರೆ ಬರೀ ಬುಕ್ಕು, ನಾವು ಏ ಅಂದರೆ ಬರ್ದಿರೋ ಬುಕ್ಕು ಇಲ್ಲ ಖಾಲಿ ಬುಕ್ ಅಂತ ಅದಂತೂ ಗೊತ್ತಿಲ್ಲ, ಬರೀ ಬುಕ್ಕನ್ನ ಜೋಡಿಸಿ ಡೆಕೋರೇಷನ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಈ ಬುಕ್ಕು ಅಷ್ಟೇ, ನಾವು ಅಲ್ಲಿ ಮೀಟ್ ಮಾಡೋದು ಅಲ್ಲಿ ಕೇಳಿದ್ವಿ ಮೀಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು, ಅವರು ಇಲ್ಲ ಈಗ ಬರ್ತಾರೆ ಹೋಗಿ ಕುತ್ಕೊಳ್ಳಿ ಅಂತ ಅಂದರು. ಒಳಗಡೆನೆ ಹೋಗಿ ಕುತ್ಕೊಂಡ್ವಿ. ಆ ಹಾಲಲ್ಲಿ ಒಂಥರ ಖುಷಿ ಆಯ್ತಾಯಿತು ನಮಗೆ. ಅಂದರೆ ಆ ಬುಕ್ಕನ್ನ ಕೊಡಬೇಕಾದ್ರೇ ಒಂಥರ ಸಂಕಟ ಅನ್ನಿಸ್ತಾಯಿತ್ತು, ಕೊಟ್ಬಿಡ್ತೀವಲ್ಲ ಅನ್ನೋ ಥರ. ಅಂದರೆ ಅದು ಮತ್ತೆ ನಮ್ಮ ಕೈಗೆ ಬರುತ್ತೆ ಅಂತ ಗೊತ್ತಿರಲಿಲ್ಲ, ಕೊಡ್ತೀವಿ ಅನ್ನೋ ಥರ ಫೀಲಲ್ಲೇ ನಾನು ವೀಡಿಯೋ ಮಾಡಿಕೊಂಡೆ. ನಾನು ಬರ್ದಿರೋದೆಲ್ಲ ವೀಡಿಯೋ ಮಾಡಿಕೊಂಡೆ, ಮತ್ತು ಸರ್ಟಿಫಿಕೇಟ್ ಕೊಟ್ಟಿದ್ದು ಅವರು, ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ನೋಡ್ತಾಯಿದ್ದೆ. ಅಂದರೆ ಮುಂದೆ ನೋಡ್ಬೋದಲ್ಲ ನಾನು ಅಂತ ಅಂದ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ. ಅವರು ಸುಗುಣೇಂದ್ರ ತೀರ್ಥರವ್ರು ಬಂದು ಕುತ್ಕೊಂಡಿದ್ದ ತಕ್ಷಣ ಒಂಥರ ಖುಷಿ ಆಗ್ತಾಯಿತ್ತು, ಅವ್ರು ನೋಡೋ ಸೌಭಾಗ್ಯ ಸಿಕ್ತು ಅಂತ ಅಂದ್ಬಿಟ್ಟು.
ಮಧ್ವಾಚಾರ್ಯರ ಮಠ.
ಆಮೇಲೆ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಇವಾಗ ನಿಮ್ ನಿಮ್ ಎಕ್ಸ್ಪೀರಿಯನ್ಸ್ ಹೇಳ್ಬೇಕು, ಒಳಗಡೆ ಹೆಂಗಾಯ್ತು ಅಂತ ಅನ್ಬಿಟ್ಟು. ಹ್ಮ್ ಹೇಳಿ.
ಹಾಯ್, ತುಂಬಾ ಖುಷಿ ಆಯ್ತು.
ಹ್ಮ್ ಹ್ಮ್
ಜೀವನ ಸಾರ್ಥಕ ಇವತ್ತಿಗೆ ಕೃಷ್ಣನ್ ದರ್ಶನ ಮಾಡಿ. ಆದ್ರೂ ಮನ್ಸಿಗೊಂಥರ ಸಮಾಧಾನ ಸಿಕ್ಕಿದೆ. ನನ್ ಮಗಳಿಗೆ ಕೊಳಲು ಸಿಕ್ಕಿದೆ, ನಮ್ಗೆ ಆಶೀರ್ವಾದ ಸಿಕ್ತು, ಕೃಷ್ಣನ ಆಶೀರ್ವಾದ. ತುಂಬಾ ಖುಷಿಯಾಗಿದೆ.
ನಿನ್ಗೇನ್ ಅನ್ನಿಸ್ತು ಶಿವಾನಿ? ನಿನ್ಗೇನ್ ಅನ್ನಿಸ್ತು?
ಖುಷಿ ಆಯ್ತು. ಖುಷಿ ಆಯ್ತು.
ಅವಳಿಗೆ ಎಕ್ಸ್ಪ್ರೆಸ್ ಮಾಡಕ್ ಬರ್ತಾ ಇಲ್ಲ ಅವಳಿಗೆ. ಒಂಥರ ತುಂಬಾ ಖುಷಿ ಆಯ್ತೈತೆ ನನಗಂತೂ. ಇವತ್ತು ಎಷ್ಟು ಲೇಟ್ ಆಯ್ತು ಅಂತ ಅಂದ್ಬಿಟ್ಟು ಬೈತಾ ಇದ್ವಿ, ರೂಮ್ ಸಿಕ್ಲಿಲ್ಲ ಅಂತ ಅನ್ಕೊಂಡ್ವಿ, ಡಿಸಪಾಯಿಂಟ್ ಆಯ್ತು. ಅಲ್ಲಿ ಸುಗುಣೇಂದ್ರ ತೀರ್ಥರ್ ಮೀಟ್ ಮಾಡಕ್ ಆಗ್ಲಿಲ್ಲ, ಏನು ಆಗ್ಲಿಲ್ವಲ್ಲಪ್ಪ, ಇನ್ ಮತ್ತೆ ನಾಳೆವರೆಗೂ ವೇಟ್ ಮಾಡ್ಬೇಕಲ್ಲ ಅಂತ ಅನ್ ಅನ್ಕೊಳ್ಳೋ ಅಷ್ಟ್ರಲ್ಲಿ ಹೆಚ್ಚಿನಷ್ಟು ಸಿಕ್ತು ಅಷ್ಟೆ.
ಅದಕ್ಕಿಂತ ಹೆಚ್ಚಿನ ಇದು ಖುಷಿ ಸಿಕ್ಕಿದೆ ಈಗ, ಆಶೀರ್ವಾದ.
ಅಲ್ಲೆಲ್ಲ ಮುಗಿಸ್ಕೊಂಡು ಈಗ ಪ್ರಸಾದ ತಗೋ ತಿನ್ನೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಷ್ಟೇ ಗೈಸ್, ವಿಡಿಯೋ ಅಲ್ಲಿಗೆ ಎಂಡ್ ಮಾಡ್ತೀನಿ. ಫುಲ್ ಲೆಂತಿ ಆಯಿತು ಅಂತ ಅನ್ಕೋತೀನಿ, ಆದರೂ ಖುಷಿ ಆಗುತ್ತೆ ಸ್ಕಿಪ್ ಮಾಡಿದೆ ನೋಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. Thanks for watching, bye.